ಉಶ್, ಕೆಲಸ ಮಾಡಿ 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 ಸಾಕಾಗತ್ತೈತಿ ಮುಂಜಾನಿಂದ. ಒಮ್ಮೆ ಮಾಡಿಟ್ಬಿಡ್ತೀನಿ ಪಲ್ಯ, ಸುಮ್ಮನೆ ಆಯ್ತಂದ್ರೆ ಹೊಳೆ ಮೊಳೆ ನಾನೇ ಮಾಡಬೇಕು. ಮೊದಲೇ ಮುಂಜಾನಿಂದ ಬಾಂಡೆ ತಿಕ್ಕಿದ್ಯಾ, ಅರ್ಬಿ ಒಗೆದ್ಯಾ, ಎಲ್ಲ ಕಸ ಹೊಡ್ಕೊಂಡು ಬರ್ಸಿ ಒರ್ಸಿದ್ಯಾ, ಪೂಜೆ ಮಾಡೋದು, ಇವ್ರಿಗೆ ಡಬ್ಬಿ ಕಟ್ಟೋದು, ಒಂದ ಎರಡು ಯವ್ವ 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 ಸಾಕು ಸಾಕಾಗತ್ತೈತಿವ. ನಾನು ನನ್ನ ಸೊಸಿಗೆ ಬೈದೇ ಬೈತಿದ್ಯಾ, ಅದನ್ನು ಮಾಡಲ್ಲನು ಇದನ್ನು ಮಾಡಲ್ಲನು. ಈಗ ನನಗೆ ಅನುಭವ ಆಗತ್ತೈತಿ ಎಟ್ಟರೆ ಕೆಲಸ ಇರ್ತಾವ ಮನ್ಯಾಗ ಅನ್ನೋದು. ನನ್ನ ಮಗಳನ್ನೊಂದು ಕರ್ಕೊಂಬರ್ಬೇಕು. ಪಾಪ ಅವ್ರ ಅತ್ತೆ ಅಲ್ಲಿ ಏನು ಚಂದಾಗಿ ತಿನ್ನಕ ಉಣ್ಣಕ ಕೊಡಾಕತ್ತೈತಿಲ್ಲ ಯಾರಿಗೂ ಗೊತ್ತು. ಬರೀ ಏನು ಕೆಲಸ ಹಚ್ಕೊತ್ ಕೂತಾಳ, ಏನು ಸುದ್ದಿ ಪಾಪದ. ನನ್ನ ಮಗಳಿಗೆ ಏನ್ರ ತಿನ್ನಂಗಾಗೈತೆ ಏನು ಉಣ್ಣಂಗಾಗೈತೆ ಒಂದು ಗೊತ್ತಿಲ್ಲ. ಬರೇ ಅದನ್ನ ಇದನ್ನ ಏನ್ರ ಹಚ್ಕೋತ್ ಕುಂದಿರ್ತೈತಿ.
ಏನ್ ಮಾಡಕತ್ತಿ? ಒಂದ್ ಚಾ ಕೊಡು ನನಗ.
ಅಯ್ಯ ಅಯ್ಯ ಅಯ್ಯ, ಎಷ್ಟು ಸರಿ ರೇ ಚಾ ಕುಡಿತೀರಿ? ಹಾಂ, ಒಂದು ಮುಂಜಾನೆ ಕೊಟ್ಟೀನಿ, ಮತ್ತು ನಾಷ್ಟ ಆಗಿನೊಮ್ಮೆ ಕೊಟ್ಟೀನಿ, ನಾಷ್ಟಕ್ಕೆ ಮುಂಚೆ ಒಮ್ಮೆ ಕೊಟ್ಟೀನಿ, ಹಗಲೇ ಮುಗ್ಲೆ ಹಗಲೇ ಮುಗ್ಲೆ ಎಷ್ಟು ಸತಿ ನಾ ಒಲಿ ಹೊತ್ತಿಸ್ಬೇಕು, ಎಟ್ಟರ ಊದ್ಬೇಕು ನಾನು. ಇದು ಬ್ಯಾನ್ ಆಗತೈತಿ ನಂದು, ಊದಿ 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 ಊದಿ. ಹಾಂ, ಈ ಕಡೆ ಒಂದು ಕೆಲಸ ಮಾಡ್ತಿರ್ತೀನಿ, ಮತ್ತೆ ಚಾ ಕಿಡು ಅದನ್ನಿಡು ಇದನ್ನಿಡು ಅಂತೀರಿ. ಒಂದು ಕೆಲಸ ಪೂರ್ತಿ ಮಾಡ್ಬೇಕಾ ಬೇಡ ನಾನು?
ಒಂದು ಚಾ ಕೇಳಿದ್ರೆ ಎಷ್ಟು ಸಿಟ್ಟಿಗೆ ಬರ್ತೀವ ಮಾರಾಯ. ಆಕಿ ಶಿಲ್ಪ ಇದ್ರ ಎಷ್ಟು ಸತಿ ಕೇಳಿದ್ರು ಮಾಡ್ಕೊಡ್ತಿದ್ಲು. ಮತ್ತೆ ಆ ಹುಡುಗಿ ಹೆಂಗ್ ಮಾಡ್ಬೇಕಾಗಿತ್ತು? ಹಾ, ಇಪ್ಪತ್ತು ಸರಿ ಕೇಳಿದ್ರು ಮಾಡ್ಕೊಡ್ತಿದ್ಲು ಆಕಿ. ಆಕಿಗೆ ಏನ್ ದೊಡ್ಡ ಬಾರಿ ಕೆಲಸನ ಹಾಂಗ ಹಿಂಗ ತಂದ್ ಬೈತಿದ್ದಿ.
ಆಕಿ ಹರಿಯೋದಕ್ಕೆದಾಳ ಮಾಡ್ಕೊಡ್ತಾ. ನಾನು ನಿನ್ನ ಸಣ್ಣ ಹುಡುಗಿನ ಮಾಡಿರ ನನ್ನ ಮುಂಜಾನೆ ಅದೆಲ್ಲ ಕೆಲಸ ಮಾಡ್ಕೊಳಕತ್ತೀನಿ, ಸೊಂಟ ಅನ್ನೋದು ಬಿದ್ದು ಹೋಗೈತಿ ಗೊತ್ತೈತಾನೆ. ಏನಾರ ಒಂದಿಟ್ಟು ಬರೀ ಕುತ್ಕೇಶನ್ ಅದನ್ನ ಇದನ್ನ ಅಂತ ಹೇಳ್ತೀರಿ.
ಏನಾಗಲ್ಲ, ಒಂದಿಟ್ ಮಾಡ್ಕೊಡು. ಪಲ್ಯ ಏನದು? ಬದ್ನಿಕಾಯ?
ಬದ್ನಿಕಾಯಿ ರೀ. ಯಾಕ?
ಏ, ನಂಗೆ ಬದ್ನಿಕಾಯಿ ಸೇರುದಿಲ್ಲ, ಬೇಡ, ಬ್ಯಾರೆ ಯಾವ್ದಾರ ಮಾಡು. ರೊಟ್ಟಿ ಮಾಡ್ತಿ, ಚಪಾತಿ ಮಾಡ್ತಿ?
ರೊಟ್ಟಿ ಅಂದ್ರೆ ರೊಟ್ಟಿ, ಚಪಾತಿ ಅಂದ್ರೆ ಚಪಾತಿ, ಯಾವ್ದು ಬೇಕು ಹೇಳ್ರಿ ಅದನ್ನ ಮಾಡ್ತೀನಿ. ಮತ್ತು ಮುಂಜಾನೆ ಕಟ್ಟಕ್ಕೆ ಎಟ್ಟದು ಅಟ್ಟೆ ಅದು, ಮತ್ತೆ ಅಲ್ಲಿ ಮತ್ತೆ ಈಗ ಒಂದು ಮಾಡಕತ್ತೀನಿ. ಹೊಳ್ಳೆ ಮುಳ್ಳೆ ಎಲ್ಲಿ ಮಾಡಕ್ಕೆ ಹೋಲ್ಲ ನಾನು? ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಕೆಲಸ ಮಾಡ್ಕೋದು ನನಗೇನು ಆಸರಿಕೆ ಬೇಸರಿಕೆ ಇರೋದಿಲ್ಲನ? ಬರೀ ಏನು ಚಂತನ ಬೆಳ್ತಾನೆ ಇದನ್ನೇ ಮಾಡ್ಕೋತ ಕುಂದಿರ್ಲಿ.
ಅವ ಅವ ಒಂದು ಕಪ್ ಚಾ ಕಡು.
ಬಾರ್ಪ, ನೀವೊಬ್ಬ ಕಡಿಮೆ ಇದ್ದನ, ನನಗೆ ಬೈಯಕತ್ತ ನಿಮ್ಮವ್ವ, ನಿನಗೆ ಇಟ್ಕೊಡ್ತಾಳ.
ಹೋಗ್ರಪ್ಪ, ಇಬ್ರು ಅಪ್ಪ ಮಗ ಅಲ್ಲೇ ಹೊರಗೆ ಹೋರಿ, ಅಲ್ಲೇ ಚಾ ಕುಡಿದ್ ಬರ್ ಹೋರಿ. ಹೊಳ್ಳೆ ಮುಳ್ಳೆ ಎರಡು ಸತಿ ಒಲಿ ಹೊತ್ತಿಸ್ಬೇಕು, ಎರಡು ಸರಿ ಮಾಡಬೇಕು. ಅದು ನಿಮ್ಮಣ್ಣ ಗ್ಯಾಸ್ ತಂದಿನಿ ಅನ್ನೋದು ಅಟ್ಟೆ ಈಗ ಏನ್ತಿಲ್ಲಲ್ಲ ಮನ್ಯಾಗ, ಅದಕ್ಕೆ ಹಚ್ಚಿಲ್ಲ ಅದನ್ನ. ಅದೇನೋ ಸಿಲಿಂಡ್ರ ಏನು ಪಿಲಿಂಡ್ರ ಅದನ್ನ ತಂದು ಜೋಡಿಸ್ತೀನಿ ಅಂತ ತಂದಿದ್ದ. ಈಗ ಏನ್ತಿನ ಊರಿಗೆ ಹೋಗ್ಯಾಳ, ಮತ್ತೆ ಯಾಕೆ ತಂದು ಜೋಡಿಸ್ತಾನ? ಮತ್ತೆಲ್ಲ ಅವನಿಗೆ ಈ ಕಡೆ ಕಾಜಿ ಐತಿ, ಮತ್ತೆ ಈ ಕಡೆಯವ್ರು ಏನಾರೇ ಹಾಳು ಬಾವಿಗೆ ಬೀಳಲ್ಲ ಯಾಕತ್ ಬಿಟ್ಟಾನ.
ಅದು ಇನ್ನ ಸಿಲಿಂಡ್ರದು ಇನ್ನ ಬಂದಿಲ್ಲದು, ಅದಕ್ಕೆ ಬಿಟ್ಟಾನ. ಇಲ್ಲ ಬರುದಿತ್ತಂದ್ರೆ ಅವಾಗೆ ತರ್ತಿದ್ದ ಅನ್ನ.
ಯಾರಿಗೆ ಗೊತ್ತ, ಕರೆ ಹೇಳ್ತಾನ ಸುಳ್ಳು ಹೇಳ್ತಾನ, ನೆಪ ಮಾಡ್ತಾನೆ, ಯಾರಿಗೆ ಗೊತ್ತ.
ಹಂಗೆ ನಾಳೆ ರೆಡಿ ಆಗ್ಬಿಡಪ್ಪ, ಏನ್ ನೋಡಕ್ ಹೋಗುನು. ಅಲ್ಲಿ ಅವ ಆ, ತಿಮ್ಮಣ್ಣ ಹಾ ಹೇಳ್ಯಾನ, ಅಲ್ಲೊಂದ್ ಬಾಜು ಊರ ಕನ್ಯೆ ಐತತ್ತ, ಹೇಳ್ಯಾನ, ನೋಡ್ಕೊಂಬರು ನಾಳೆ.
ಎಲ್ರಿ ಕನ್ಯಾ? ಏನು ಏನು ಸುದ್ದಿ ನನಗೇನು ಏನು ಒಟ್ಟಿದ್ದು ಸುದ್ದಿನ ಹೇಳಿಲ್ಲ. ಏನ ಈ ಮನೆಗೆ ಸಂಬಂಧ ಇಲ್ಲನ? ಏನಾರ ಒಂದು ಈಟ್ ನನಗೆ ಹೇಳಿರಿ.
ಏ ಮಾರಾಯ, ನಿನಗೆ ಹೇಳಾರ ಇರ್ತೀನಿ ನಾನು. ಅಲ್ಲಿ ಈಗ ಬರು ಮುಂದ ಅವ ಅಂದ, ಹಿಂಗಪ್ಪ ಮತ್ತೆ ನನ್ನ ಮಗನಿಗೆ ಒಂದ್ ನೋಡಾಕತ್ತೀವಿ, ಎಲ್ಲರ ಇದ್ರ ಹೇಳೋಣ ಹೇಳ್ದ. ಹೋಗು ನಾಳೆ, ನಾ ಒಟ್ಟು ಕೂಡಿ ನಿನಗೆ ಹೇಳಾರ ಹೋಗ್ತೇವನ. ನೀನು ಬರಬೇಕಲ್ಲ ಮಗ ಹುಡುಗನ್ ತಾಯಿಯಾಗಿ.
ಏನು ಕಲ್ತೈತತ್ತ, ಏನು ಸುದ್ದಿ? ಹಾ, ಮಂತನ್ ಹೆಂಗೈತಿ ಏನು ಎತ್ತ ಗೊತ್ತಾಗಬೇಕಲ್ಲ ಎಲ್ಲ.
ಯವ್ವ ಎಲ್ಲ ಇಲ್ಲೇ ಕೂತು ಎಲ್ಲ ಇಲ್ಲೇ ಕೇಳಾಕತ್ತಿ ಅಪ್ಪಗೆ ಪ್ರಶ್ನೆ. ಅಲ್ಲಿ ಹೋಗಿ ನೋಡಿದಾಗೆ ಗೊತ್ತಾಗುದಿಲ್ಲ ಹೆಂಗೈತಿ, ಏನು ಸುದ್ದಿ, ಹುಡುಗಿ ಹೆಂಗದಾಳ, ಏನು ಕಲ್ತಾಳ, ಅವ್ರ ಮನ್ತನ ಎಂತದು, ಏನು ಎತ್ತ ಅನ್ನೋದು. ಇಲ್ಲೇ ಕೂತ್ ಬರೀ ಎಲ್ಲ ಕೇಳತ್ತಿಯಲ್ಲ.
ಅಯ್ಯ ವಿಚಾರಿಸೋದಿಲ್ಲ, ಮೇಲ್ ವಿಚಾರಣೆ ಮಾಡಿರಲ್ಲ, ಹಂಗ ಮಾಡ್ಲಾರೇನೆ ಅವ ಹೇಳ್ದ ಇವ ನಿಮ್ಮಪ್ಪ ಬಂದು ಬ ಇಲ್ಲಿ ಹೇಳಕತ್ತಾನ.
ನಾಳೆ ಹೋಗುನು, ನೋಡ್ಕೊಂಡ್ ಬಂದಾಗ ಗೊತ್ತಾಕೈತಿ, ತಲೆ ಕಟ್ಸಬೇಡ.
ಅದು ಆಯ್ತ್ರಿ. ಮತ್ತೀಗ ಆರ್ತಿದು ಮತ್ತೆ ಕಳ್ ಕುಬ್ಸ ಮಾಡ್ಬೇಕು ನಾವು. ಏನು ಮತ್ತೆಲ್ಲ ಸ ಎಲ್ಲ ತೊಗೊಂಡು ಹೋಗ್ಬೇಕು. ಹಿಟ್ಟು ಹಿಟ್ಟಕ್ಕಿ ನುಚ್ಚ ಎಲ್ಲ ತೊಗೊಂಡು ಹೋಗಿ ಮಾಡ್ಕೊಂಡು ಬರಬೇಕು. ಏನು ಕರ್ಕೊಂಬರ್ತೀನಿ ನಾನು ನನ್ನ ಮಗಳು. ಎಲ್ಲ ತೊಗೊಂಬರ್ರಿ ಸಂತಿ. ಅಲ್ಲಿ ಪಾಪ ಅದು ಅವ್ರ ಅತ್ತಿ ಏನು ಕಿರ್ಕಿರ್ ಮಾಡ್ತೈತೆ, ತಿನ್ನಕ್ಕೆ ಕೊಡ್ತೈತೆ ಬಿಡ್ತೈತೆ ಯಾರಿಗೂ ಗೊತ್ತು.
ನಿನ್ನಟ್ಟೇನು ಕಿರ್ಕಿರಿ ಕೊಡೋದಿಲ್ಲ ಅವ್ರ ಅತ್ತಿ. ಅವ್ರ ಅತ್ತಿ ಕಿರ್ಕಿರಿ ಅಂತ ಕೊಡೋದಿಲ್ಲ, ನಾ ಈಕಿನ ಯಾಕೆ ಕಿರ್ಕಿರಿ ಕೊಡ್ತಾಳ ಅವ್ರ ಅತ್ತಿ.
ಏನಂದಿ? ನನ್ ಬೇಡ ಏನ್ರ ನೋಡಿ ನೀ ಏನ್ ಹೇಳಕ್ ಬಂದಾನಿಲ್ಲಿ.
ಮಾಲಿ ರೀ ಮಾಲಿ.
ಏ ಹೂವ ಬಾ ಒಂದಿಟ್ಟು, ಒಂದು ಮಳ ತಗೊಂಡ್ರಾಯ್ತು ಹೂವ. ಮಲ್ಲಿ ಬಾರ ಯಪ್ಪ, ಎಷ್ಟತನ ಕರಿಬೇಕು ನಿನಗೆ? ಏನೋ ಹೂವ ಗಿವ್ವ ಜೋರ್ ತಗೊಳತ್ತ ಗೌರಕ್ಕ, ಯಾರಿಗೆ ತಗೊಳತ್ತಾಳನ? ಒಂದಿನ ತಗೊಂಡಿದ್ ನೋಡಿಲ್ಲ ಬಿಟ್ಟಿಲ್ಲ, ಮೊದ್ಲೇ ಜೀನ್ ಹಡಿ. ಯಾಕವ ಗೌರಕ್ಕ ಹೂವ ಗಿವ ಜೋರ್ ತಗೊಳತ್ತಿಲ್ಲ, ಎಲ್ಲಿ ಊರಿಗಿರಿ ಹೊಂಟಿ ಏನ್ ಮಗಳು ನೋಡಕ್ಕ? ಅಯ್ಯವ ಎಲ್ಲಿ ತೆಗಿ ಮಗಳ ಮನೆಗಿನ ಎಲ್ಲಿ ಹೋಗುದೈತಿ, ಹೋಗ್ಬೇಕು ನಾವು. ಈಗ ಇಲ್ಲ, ನಾಳೆ ಮಗನಿಗೆ ಹೆಣ್ಣು ನೋಡಕ್ ಹೋಗುದೈತಿ, ಮತ್ತೆ ಹೂವ ತಗೊಂಡ್ ಹೋಗ್ಬೇಕಲ್ವ. ಮತ್ತೆ ಅಲ್ಲಿನ ಪ್ಯಾಟಿ ತನ ಹೋಲಿ, ಮೊದ್ಲೇ ನನಗೂ ಮನ್ಯಾಗ ಜಗ್ ಕೆಲಸ ಅದಾವು, ಅದರ ನಡ್ಬರ್ಕ್ ಮತ್ತೆ ಈ ಹೂವು ತಗೊಳಕ ಅದು ಇದು ಎಲ್ಲಿ ಹೋಲಿ. ನನ್ನ ಮಗ ಬರೋ ಮುಂದೆ ಬಾಳೆಹಣ್ಣು ತೊಗೊಂಬಾ ಅಂತ ಹೇಳಿನಿ, ಹೂವು ಇಲ್ಲೇ ತೊಗೊಂಡ್ಬಿಡ್ತೀನಿ. ಹೌದನ? ಯಾರಿಗೆ ಸಂತುಗ್ ನೋಡಕತ್ತೀರನ? ಯಾವ್ರಾಗಿಂದ ಹೆಣ್ಣ? ಹ್ಞೂ ಸಂತುನೇ, ಮತ್ತಿನ್ ಯಾರು ಅದಾರ? ಇಬ್ಬರದಂತರೂ ಆರ್ತಿದು ಮದುವೆ ಆಗೈತಿ, ಶೇಖರದು ಆಗೈತಿ, ಮತ್ತೆ ಯಾರು ನೋಡ್ಬೇಕೇನ? ಹ್ಞೂ ನಾಳೆ ಹೊಂಟಿರನ? ಹ್ಞೂ ನಾಳೆನೇ ಹೊಂಟಿವಿ. ಮತ್ತು ಇಲ್ಲೇ ಬಾಜೂರಾಗಿಂದತ್ತ ತಿಮ್ಮನ್ ಹೇಳ್ಯಾನತ್ತ, ಅದಕ್ಕೆ ಹೋಗಿ ನೋಡ್ಕೊಂಬರ್ತೇವಿ. ಅದು ಸಸಿ ಎಂಥದ್ದು ಗಂಟು ಬೀಳ್ತೈತೆ ಯಾರಿಗೆ ಗೊತ್ತು, ಇದೊಂದು ಇಂಥದೈತಿ, ಎಂಥದ್ದು ಗಂಟು ಬೀಳ್ತೈತೆ ಯಾರಿಗೆ ಗೊತ್ತು. ಅಯ್ಯ ಎಂಥದ್ದು ಗಂಟು ಬೀಳ್ತೈತಿ ಅನ್ನಕ್ಕೆ ಏನೈತೆ, ಅದು ಬಂಗಾರ ಅಂತ ಹುಡುಗೈತಿ ಶಿಲ್ಪ, ನೀ ಅದ್ರ ಜೊತೆ ಚಂದ ಇರುವುದಿಲ್ಲ, ಅದಕ್ಕೊಂದು ತಿನ್ನಕ್ಕೆ ಕೊಡುದಿಲ್ಲ ಉಣ್ಣಕ್ಕೆ ಕೊಡುದಿಲ್ಲ, ಹಂಗೆ ಮಾಡ್ತಿ. ಮತ್ತು ನಿನ್ನ ಗುಣದ ತಕ್ಕಂಗೆ ಅಕ್ಕಿ ಬರಬ್ಬರಿ ಮಾಡ್ಯಾಳ. ಆಕೇನು ಮಾಡ್ಯಾಳ ಅಂಥದ್ದು ಮತ್ತೆ ಹೇಳ್ತಾ, ಈ ಸಸಿ ಅಂತ ಸಿಗ್ತಾಳ ನೋಡು, ಆಕಿನ್ಕಿನ ಡಬಲ್ ಗಟ್ವಾನಿ ಸಿಕ್ಲ ಅಂದ್ರೆ ಕುಂದಿರ್ತಿ ಯಾವಾಗ ಶಿಲ್ಪ ಶಿಲ್ಪ ಅಂತ ನೆನೆಸ್ಕೊಟ್. ಹ್ಞೂ ಹೌದು ಬಿಡುವ, ಅದು ಕರೇನೆ. ಮತ್ತೆ ಅಂಗಿಗತೆ ಅದಾಳ, ಆಕಿನ ಹೆಂಗೆ ಬಿಟ್ಕೊಟ್ಟಿ ತಂಗಿನ, ಅದಕ್ಕೆ ಇಟ್ಟು ಮಾತಾಡ್ತಿ. ತಂಗಿಗತೆ ಅದಾಳ ಅದು ಅದಾಳ ಅಂತ ಏನು ಮಾತಾಡತ್ತಿಲ್ಲ, ನಾವು ಕಣ್ಣಾರ ನೋಡೇವಿ ಅದು ಹುಡುಗಿ ಎಟ್ ಕೆಲಸ ಮಾಡ್ತೈತಿ ಏನು ಎತ್ತ ಅನ್ನೋದು ಗೊತ್ತೈತಿ, ಅದಕ್ಕೆ ನಾನು ಮಾತಾಡಕತ್ತೀನಿ. ಒಕ್ಕಿನ ತಗೋನ ಪಿಸಗ್ಗನ ಹ್ಯಾಂಗ ಹೋಯ್ತು ನೋಡು, ನಾ ನಿನಗೆ ಬಾ ತಂದಿದ್ ನಾನು, ತಾನೇ ಬಂದ ಓಡಿಲಿ. ಅಲ್ಲ ಯಪ್ಪ ಅಗಳಿಂದ ಆಯ್ತು ಕರ್ಯಾಕತ್ತೀನಿ, ಒಂದೀಟ್ ಬರಬಾರ್ದಾ? ಹೂವಪ್ಪ ಹೂವಪ್ಪ ಅಂತ ಕರ್ದೇ ಕರ್ಯಾಕತ್ತೀನಿ, ಏನು ಕಿಮ್ಮತ್ತಿಲ್ಲಾರ್ದಂಗೆ ಹೋಗ್ಯಪ್ಪ, ನಾವೇನು ರೊಕ್ಕ ಕೊಟ್ಟು ತಗೊಳ್ದಿಲ್ಲನ?
ಅಲ್ರಿ ಯಾಕರಿ ಅಲ್ಲಿ ಮತ್ತೆ ತೊಗೊಳೋರು ಇರ್ತಾರ, ಅವ್ರಿಗೆ ಕೊಡ್ಲಾರ ಬರ್ಲೇನ್ರಿ? ನಮ್ಮದು ವ್ಯಾಪಾರ ಇರ್ತೈತ್ರಿ, ಹಂಗೆ ತೊಗೊಳೋರ್ಗೆ ಹಂಗೆ ಕಡೆ ಮಾಡಕ್ಕೆ ಬರುದಿಲ್ಲ ರೀ. ಮತ್ತೆ ಎಲ್ಲಾರು ಎಲ್ಲಾರು ಯಾರ್ಯಾರು ತೊಗೋತಾರ ಅವ್ರಿಗೆಲ್ಲನೂ ಕೊಟ್ಟು ಸಂಭಾಳಿಸಿ ಬರ್ಬೇಕಾಕೈತ್ರಿ.
ಹ್ಞೂ ಆಯ್ತಪ್ಪ, ಕೊಡು ನಮಗೂ ಹೂವು ಕೊಡು.
ಎಷ್ಟು ಮೊಳ ಬೇಕು ಹೇಳ್ರಿ, ಕೊಡ್ತೀನಿ.
ಒಂದು ಮೊಳ ಕೊಡಪ್ಪ ಸಾಕು, ನಮಗೇನು ಹೆಚ್ಚಿಗೆ ಬೇಡ, ಒಂದು ಮೊಳ ಕೊಡು.
ಎರಡು ಮರ ತೊಗೋಬೇಕಿಲ್ರಿ ಅಕ್ಕಾರಿ? ಹೂ ನೋಡ್ರಿ ಎಷ್ಟು ಮನ್ಗಂಡು ಅದಾವ ರೀ, ಫ್ರೆಶ್ ಅದಾವು. ಈಗ ಹಂಗೆ ಮಾರ್ಕೆಟ್ದಿಂದ ತೊಗೊಂಬಂದಿನಿ.
ಯಪ್ಪ ನಮ್ಮ ಮನ್ಯಾಗ ಹಾಕೊಳ್ಳೋರು ಯಾರಿಲ್ಲ, ಒಂದು ಮೊಳ ಕೊಡಪ್ಪ, ಬೇಕಾಗೈತಿ. ನಾ ಏನು ದಿನ ತಗೊಳಕ್ಕೆಲ್ಲ ಹೂವು, ಏನೋ ಅರ್ಜೆಂಟ್ ಬೇಕಾಗೈತಿ, ಇನ್ನೆಲ್ಲಿ ಮಾರ್ಕೆಟ್ ಹೋಲಿ ಬಜಾರ್ಗೆ ಹೋಲಿ, ಅದಕ್ಕೆ ಕೊಡು ಇಲ್ಲೇ. ಹ್ಯಾಂಗ್ ಮೊಳ?
ಇಪ್ಪತ್ತು ರೂಪಾಯಿ ಮೊಳ ನೋಡ್ರಿ ಅಕ್ಕಾರಿ, ಇಪ್ಪತ್ತು ರೂಪಾಯಿಕಿನ ಹೆಚ್ಚಿಗೂ ಇಲ್ಲ ಕಡಿಮೆನೂ ಇಲ್ಲ.
ಅಯ್ಯಯ್ಯಪ್ಪ, ನೀ ಏನು ಹೂವಿನ ರೇಟ್ ಹೇಳಾಕತ್ತಿ, ಏನು ಬಂಗಾರ ರೇಟ್ ಹೇಳಾಕತ್ತಿಯಲ್ಲ? ಇಪ್ಪತ್ತು ರೂಪಾಯಿ ಮೊಳ ತೆಗಿ ತೆಗಿ. ಅಲ್ಲಿ ಬಜಾರ್ನಾಗ ಹೋದ್ರೆ ಐದು ರೂಪಾಯಿ ಮೊಳ ಕೊಡ್ತಾರ, ನೀ ಒಳ್ಳೆ ಹೇಳಾತಿ ಬಿಡು ತಮ್ಮ.
ಬಜಾರ್ನಾಗ ಐದು ರೂಪಾಯಿನೇ ರೇಟ್ ಇತ್ತಂದ್ರಿ ಅಲ್ಲೇ ತಗೋ ಹೋರಿ ಅಕ್ಕಾರಿ. ಇಲ್ಲೇನ ನಾವು ಭಾಳ ಹೇಳೇವಂದ್ರೆ ಭಾಳ ಹೇಳೇವು ಅನಿಸ್ತಿತ್ತಂದ್ರೆ ನಿಮಗೆ ಅಲ್ಲೇ ಹೋಗಿ ತಗೋರಿ, ನಮಗೇನು ಬೇಜಾರಿಲ್ಲ ರೀ. ಬರ್ಲಿ ರೀ ಅಕ್ಕರ್ನ.
ಅಯ್ಯ ಇರ ಅಯ್ಯಪ್ಪ ತಮ್ಮ, ಹಂಗ ಓಡೇ ಬಿಟ್ಟ ಓಡೇ ಬಿಡತಿಯಲ್ಲ.
ಮತ್ತೇನು ರೀ ಅಕ್ಕಾರಿ, ಬಜಾರ್ನಾಗ ಆಟದಾವು ಇಟ್ಟದಾವು, ಐದು ರೂಪಾಯಿ ಮೊಳ ಅದಾವು, ಮೂರು ರೂಪಾಯಿ ಮೊಳ ಅದಾವು ಅಂದ್ರೆ ಏನು ಹೇಳ್ಬೇಕು ರೀ? ಮತ್ತೆ ಕೇಳೋದಕ್ಕೂ ಒಂದು ಲೆಕ್ಕ ಇರ್ತೈತಿ.
ಅಯ್ಯ ಯಪ್ಪ ತಮ್ಮ, ನೀ ಏನಪ್ಪ ಸಿಡುಕ್ ಮುತ್ ಸಿದ್ದಪ್ಪ ಅಯ್ಯಲ್ಲ. ಅಯ್ಯ ಕೇಳೋದಿರ್ತೈತಿ ನಮ್ದು, ಕೇಳಿರ್ತೇವಿ. ಮತ್ತೆ ತೀರಾ ನೀನು ಅಗಡ್ದಿಗಡಿ ಹೇಳಿದ್ರೆ ನಾವು ಅದ ರೇಟಿಗೆ ತಗೋಬೇಕನ? ಮತ್ತೆ ಚೌಕಾಶಿ ಮಾಡಬೇಕಲ್ಲ.
ರೇಟ್ ಬಿಟ್ಟು ರೇಟ್ ಕೇಳಿದ್ರೆ ಸಿಡಕ್ ಮುತ್ತು ಸಿದ್ದಪ್ಪನ ಹಾಕಿನಿ ರೀ, ಕೆಂಪು ಮುತ್ತು ಮಂಗೇನು ಹಾಕಿನಿ.
ಹೌದ್ ಬಿಡು, ಕ್ಯಾಂಪ್ ಮುತ್ ಮಂಗ್ಯಾನೆ ನೀ. ಕೊಡು ಕೊಡು ಹೂವು ಕೊಡು ನನಗೆ.
ಇಪ್ಪತ್ತು ರೂಪಾಯಿಕಿನ ಕಡಿಮೆ ಇಲ್ಲ ನೋಡ್ರಿ ಅಕ್ಕಾರಿ, ತಗೋತೀರ ಹೆಂಗೆ?
ಐತಮ್ಮ ಇಪ್ಪತ್ತು ರೂಪಾಯ? ಹತ್ತು ರೂಪಾಯಿ ಮಾಡು, ಐದು ರೂಪಾಯಿ ಒಲ್ಲೆಂದಿ ಹತ್ತು ರೂಪಾಯಿ ಮಾಡಾರೆ ಮಾಡು. ಅವೇಟು ಎಲ್ಲ ಬಾಡ್ದಂಗೆ ಹೂವ.
ಏನು ಹತ್ತು ರೂಪಾಯಿ ಮೊಳ ಇಲ್ಲ ಏನಿಲ್ಲ ರೀ. ಅವೇನು ಈಗ ಫ್ರೆಶ್ ತೊಗೊಂಬಂದು ನಾನು ಮಾರ್ಕೆಟ್ದಾಗಿನು ಬಾಡ್ದಾಗ ಬಾಡ್ದಂಗೆ ಆಗ್ಯಾವ ಎಲ್ಲಿ ನಿಮ್ಗೆ ಹಂಗೆ ಬಾಡ್ದಂಗೆ ಕಾಣ್ಸಕತ್ತಿದ್ರೆ ಹೋಗಿ ತೊಗೊಂಬರ್ರಿ ಬಜಾರ್ಗೆ ಹೋಗಿ.
ಆಯ್ತಮ್ಮ, ಹಂಗ್ಯಾಕೆ ಮಾಡ್ತೀಯಪ್ಪ ನೀ? ಅಲ್ಲ ಮತ್ತೆ ವ್ಯಾಪಾರ ಮಾಡುವಾಗ ಒಂದಿಟ್ಟು ರೇಟ್ ಬಿಟ್ಟು ಮಾಡಿ ಕೊಡ್ಬೇಕಪ್ಪ ಅಂದ್ರೆ ವ್ಯಾಪಾರ ಆಕೈತಿ. ನೀ ಏನು ಹಿಂಗೆ ಕಡಮುಡಿ ಮಾತಾಡಿದ್ರೆ ಯಾರು ಬರ್ತಾರೆ ಗಿರಾಕಿಗಳು?
ಎಲ್ಲರೂ ನಿಮ್ಗತನೇ ಇರುವುದಿಲ್ಲ ರೀ. ನಾನು ಎಲ್ಲರಿಗೆ ಎಲ್ಲರ ಜೊತೆ ನಿಮ್ಗತನೇ ಹಿಂಗೆ ಮಾಡೋದಿಲ್ಲ. ಅವರು ಒಂದು ಕರೆಕ್ಟ್ ಕೇಳ್ತಾರೆ, ನಾವು ಎಟ್ಟು ಬಿಡ್ಬೇಕು ಅಟ್ ಬಿಟ್ಟು ಕೊಟ್ಟಿರ್ತೀವಿ. ನೀವೇನು ರೀ ತೀರಾ ಎಟ್ಟು ಎಲ್ಲಿದಿಂದ ಎಲ್ಲಿ ಕೇಳತ್ತಿರಲ್ಲ. ಲಾಸ್ಟ್ ಹದಿನೈದು ರೂಪಾಯಿ ಕೊಡ್ತೀನಿ ನೋಡ್ರಿ, ತೊಗೋತಿರ್ತೋರಿ ಬಿಡ್ತೀರಿ ಬಿಡ್ರಿ. ನಾವೇ ಮಾಲ್ ಹಾಕ್ಸ್ಕೊಂಡವ್ರೆ, ನಮಗೆ ಅದ್ರಾಗ ಲಾಭ ಏನೂ ಉಳಿದಿಲ್ಲ. ಒಟ್ಟು ಕಟ್ಟನ್ ಕಟ್ಟಿ ಅಟ್ ಕೊಡಾಕತ್ತೀನಿ ನಿಮ್ಗೆ, ಒಂದು ರೂಪಾಯಿ ಲಾಭ ಇರುವುದಿಲ್ಲ ನಾನು ತೊಗೊಂಡಿದ್ದಕ್ಕೆ.
ಹೋಲ್ ಬಿಡು, ಮಾರ್ಕೆಟ್ದಾಗೂ ಇಪ್ಪತ್ತೈದೇನು ಮೂವತ್ತು ರೂಪಾಯಿ ಮೊಳ ಅದಾವ. ಮೊನ್ನೆ ಕೇಳ್ದಂಗೆ ಐತಿ, ಯಾಕ ಸ್ವಲ್ಪ ಇಳ್ದಂಗೆ ಐತಿ. ಸುಮ್ಮ ಇಲ್ಲೇ ತಗೊಳ್ದು ಚಲೋ, ಸುಮ್ಮನೆ ಬಾಯಿ ಮಾಡಿದ್ರೆ ಉಪಯೋಗ ಇಲ್ಲ, ತಗೊಳ್ ಚಲೋ. ಇದು ನನ್ನ ಮಗ ಹೋಯ್ತಂದ್ರೆ ಬಜಾರ್ಕ ಏಟ್ ಹೇಳ್ತಾರ ಅಟ್ ಇದ್ದಿದ್ದ ರೇಟಿಗೆ ಕೊಟ್ಟು ತೊಗೊಂಬಂದ್ಬಿಡ್ತೈತಿ. ಸಂಸಾರ ಬ್ಯಾನ್ ಅನ್ನೋದು ಗೊತ್ತಿಲ್ಲಲ್ಲ ಅವನಿಗೆ. ಆಯ್ತಪ್ಪ, ಒಂದು ಮೊಳ ಕೊಡು.
ನೋಡ್ರಿ ಅಕ್ಕಾರ, ಕರೆಕ್ಟ್ ಒಂದು ಮೊಳ ಐತ್ರಿ, ಹೆಚ್ಚಿಲ್ಲ ಕಡಿಮೆ ಇಲ್ಲ. ಇನ್ನೂ ಒಂದು ಇಟ್ಟು ಹೆಚ್ಚಿಗೆ ಬಿಟ್ಟಿನಿ
ತಡಿ ತಡಿ ನೋಡನ್ ತಡಿ, ನಾನು ನೋಡ್ತೀನಿ.
ನೋಡ್ರಿ ಅಕ್ಕಾರ. ನೋಡ್ರಿ, ನಾವೇನು ಮೋಸ ಮಾಡು ಮಂದಿಲ್ಲ ನೋಡ್ರಿ, ನಾ ಹೆಚ್ಚಿಗೆ ಐತಿ ಒಂದು ಮೊಳದಕಿನ.
ಇಟ್ಟು ಹೆಚ್ಚಿಗೆ ಹಿಡಿಯಪ್ಪ, ನೀ ಏನು ಇಟಿ ಇಟ್ಟು ಹಿಡಿದ ಹಿಡ್ದಿಯಲ್ಲ, ಕೊಡು ರೊಕ್ಕಕ್ಕೆ ಕಿಮ್ಮತ್ ಬೇಡ.
ಗಳು ಒಂದು ಮೊಳಕ್ಕೆ ಊರುದ್ದಗಲೆಲ್ಲ ಮಾತಾಡ್ತಾರೆ, ಮತ್ತು ಅದ್ರ ಜಿಪುಂತನ ಬೇರೆ, ಮತ್ತು ಅದ್ರಾಗ ಇಟು ಆಟು ಅಂತಾರೆ. ಏನು ಒಳ್ಳೆ ತಲೆಗೆ ತಿನ್ನು ಗಿರಾಕಿ ಸಿಕ್ತು ಮರ ನನಗೆ ನೋಡ್ರಿ.
ಹ್ಞೂ ಆಯ್ತಾ, ಕರೆಕ್ಟ್ ಐತೆ ಕೊಡು.
ಕೊಡ್ರಿ ರೊಕ್ಕ ಕೊಡ್ರಿ ಹೊಕ್ಕಿನ.
ಏ ಕೊಡ್ತೀನಿರ ತಮ್ಮ, ನಾ ಏನೆಲ್ಲರೂ ಓಡ್ ಹೊಕ್ಕಿ ನನ್ನ ನಿನ್ನ ರೊಕ್ಕ ತಗೊಂಡು ಕೊಡ್ತೀನಿರು. ಇಲ್ಲ ತಗೋರಪ್ಪ ನಿನ್ನ ರೊಕ್ಕ, ಏನು ತಿಂದಂಗೆ ಮಾಡ್ತಿಯಲ್ಲ. ಅಲ್ಲ ಒಂದು ಐದು ರೂಪಾಯಿ ಬಿಡು, ಹತ್ತು ರೂಪಾಯಿ ತಗೋ. ಅಯ್ಯ ಇದೇ ಅಂತ ತಿರ್ಸೆಟ್ಟಿಗನ್ ಮಗೈತೆ ನೋಡು, ಹೋಗೇ ಬಿಡ್ತು ನೋಡು. ಒಂದು ಐದು ರೂಪಾಯಿ ಬಿಡು ಅಂದ್ರೆ ಬಿಡ್ಲಿಲ್ಲ. ಯಾಕ ತಮ್ಮ ಏನಾಯ್ತು? ಹೆಣ್ಮಗಳ ಜೊತೆ ಏನೋ ಬಾಯ್ ಆಗತ್ತಿತ್ತು?
ಏನಿಲ್ರಿ ಅಕ್ಕಾರಿ, ಒಂದು ಮೊಳ ಹೂವು ತೊಗೊಳಕ ಊರುದ್ದಾಗಲೆಲ್ಲ ಮಾತಾಡ್ತಾರೆ. ಐದು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹದಿನೈದು ರೂಪಾಯಿ, ಮತ್ತು ಅದ್ರಾಗ ಮತ್ತೆ ರೊಕ್ಕ ಬಿಡೋತಾರೆ. ಏನು ಗುಂಜ್ ಹೆಣ್ಮಗಳದಾಳ್ರಿ ಈಕಿ.
ಹಂಗೆ ಅದಾಳ ಬಿಡಯಪ್ಪ ಆಕಿ. ಹೆಣ್ಮಗಳು ಮೊದಲೇ ಒಂದಿಟ್ಟು ಜೀನ್ ಅದಾಳ, ಹಂಗೆ ಅದಾಳ ಆಕಿ. ನಮ್ಗೊಂದು ಮೊಳ ಕೊಡಯಪ್ಪ, ಎಷ್ಟು ಹ್ಯಾಂಗೆ ಹೇಳು.
ಇಪ್ಪತ್ತು ರೂಪಾಯಿ ಮಾಳ ನೋಡ್ರಿ ಅಕ್ಕಾರೆ.
ಹೌದಾ? ಹಂಗಾದ್ರೆ ಒಂದು ಮೊಳ ಕೊಡಯಪ್ಪ. ಹ್ಯಾಂಗೆ ಹೋಗಿ ಮಾತಾಡ್ತೈತೆ ನೋಡು, ಕಿಮ್ಮತ್ತಿಲ್ಲನ? ಹ್ಞೂ ಇದನ್ನೇ ಇವತ್ತು ತಂಬ್ಲರ್ ಬೇಗ ಸುತ್ತಿಡ್ತೀನಿ, ನಾಳೆ ತನ ಚಲೋ ಇರ್ತೈತಿ, ಏನಾಗೋದಿಲ್ಲ. ನಾಳೆ ಇದನ್ನೇ ಒಯ್ದ್ರಾಯ್ತು ಕನ್ಯೆ ನೋಡಕ್ಕೆ. ಬಾಳೆಹಣ್ಣೊಂದು ಹೇಳ್ಬೇಕು, ಬಾಳೆಹಣ್ಣ ಸಾಕು, ಹಣ್ಣು ಇಡಾಕೇನು ಹೊಯ್ಯತ್ತೇನ, ಅದನ್ನ ಇದನ್ನ ಹಣ್ಣು ಒಯ್ದಿರ್ತೈತೇನ, ಇನ್ನ ಪಸಂದ್ ಬರ್ತೈತಿ ಇಲ್ಲೋ ಯಾರಿಗೆ ಗೊತ್ತು. ಸುಮ್ಮನೆ ಅಟ್ಟೆಲ್ಲ ಯಾಕೆ ಒಯ್ಯುದು, ಸುಮ್ಮನೆ ಖರ್ಚಿಗೆ ಮೂಲ. ಯವ್ವ, ಒಳಗೆ ಹಾಲು ಇಟ್ಟಿದ್ದೆ, ಈ ಹೂವು ತಗೊಳ್ಳೋ ಗದ್ದಲ್ದಾಗ ಮರ್ತ ಬಿಟ್ಟ ನೋಡ್ ನಾನು, ಏನೂ ನೆನಪೇ ಇಲ್ಲ, ಎಲ್ಲಿ ಸುಟ್ಟು ಹೋಗ್ಯಾವ ಏನ. ಮೊದಲೇ ಒಂದಿವ್ಸ ಹಾಲಿದ್ದು ಎದಕ್ಕರೆ ಹಾಕಿದ್ದು ನೋಡುವ ಚಾಕರಿ, ಅದಾವ ಏನು ಸುಟ್ಟು ಹೋಗ್ಯಾವ. ಯವ್ವ, ಇರು ಇಸು ಹಾಲ ಓಟು ಸುಟ್ಟು ಹೋಯ್ದು ನೋಡು. ಒಂದಿವ್ಸ ಏನಾರ ಚಾಗರೆ ಮಾಡಿದ್ರೆ ಚಾರೆ ಹಾಕಿತ್ತು. ನನ್ನ ಗಂಡ ಮಗಗಳು ಚಾರೆ ಮಾಡ್ಕೊಡು ಚಾರೆ ಮಾಡ್ಕೊಡು ಅಂದರು. ಈ ಕಡೆ ಚಾನು ಆಗಲಿಲ್ಲ, ಈ ಕಡೆ ಏನು ಊಟದಾಗ ಹಾಕೊಂಡು ತಿನ್ಲಿಲ್ಲ ಅಂದಂಗೆ ಆಯ್ತಲ್ಲ, ಎಲ್ಲ ಮನ್ ಪಾಲಾದಂಗೆ ಆಯ್ತಲ್ಲ ಹಾಲ.
ಏನಾಯ್ತು?
ಏನಿಲ್ಲ ಹೇಳ್ರಿ.
ಏನೋ ಹತ್ತಿದ ವಾಸನೆ ಬರತ್ತಿತ್ತಲ್ಲ ಮತ್ತೆ.
ಅವೇ ಹಾಲು ಹೇಳ್ರಿ, ಹಾಲು ಸುಟ್ಟೋಗ್ಯಾವ.
ಹ್ಮ್, ಅದೇ ಒಂದಿಟ್ಟು ಚಾ ಮಾಡ್ಕೊಡಂದ್ರೆ ಮಾಡ್ಕೊಡಿಲ್ಲ, ಓಟು ನೆಲಪಾಲ್ ಮಾಡಿದಿ ನೋಡು. ಈ ಕಡೆ ಏನೋ ಊಟಕ್ಕೂ ಆಗ್ಲಿಲ್ಲ, ಈ ಕಡೆ ಒಂದು ಚಾನು ಆಗ್ಲಿಲ್ಲ. ನೀನು ಜಿಪ್ಪುಂತನ ಮಾಡೋಕ್ ಬರೋಬ್ಬರಿ ಆಯ್ತು ನೋಡು. ಎಲ್ಲರ ಎಲ್ಲರೂ ಒಂದ್ ಕಡೆ ಉಳಿತಾಯ ಮಾಡಕ್ ಹೋಗಿ ಎಲ್ಲರೂ ಒಂದ್ ಕಡೆ ಕಳ್ಕೊತಿ.
ಹೌದೌದಾ.